ಫಲಾರದ ಸಮಯ, ಊಟದ ಸಮಯ. ಈಗ ಎಲ್ಲ ಊಟ ಮಾಡ್ತಾ ಇದ್ದಾರೆ. ಈಗ ಬೆಂಗಳೂರು ಏರ್ಪೋರ್ಟಲ್ಲಿ ನಮ್ಮ ಒಟ್ಟಿಗೆ ಬಂದವರು ಎಲ್ಲ ಇಲ್ಲಿದ್ದಾರೆ. ಊಟ ಆಯ್ತು ಎಲ್ರಿಗೆ. ಊಟ ಆಗಿ ಕೈ ತೊಳೆದೆಲ್ಲ. ಇನ್ನು ನಮಗೆ ಇಲ್ಲಿಂದ ಫ್ಲೈಟ್ ಎರಡೂವರೆ ಗಂಟೆಗೆ ಡೆಹ್ರಾಡೂನಿಗೆ. ಹಾಗಾಗಿ ಎಲ್ಲ ಕಾಯ್ತಾ ಇದ್ದಾರೆ ಅಲ್ಲಿ. ಈಗ ಊಟ ಕೆಲವರಿಗೆ ಆಗಿದೆ, ಕೆಲವರಿಗೆ ಆಗಲಿಲ್ಲ. ಹೌದು, ಕೆಲವರಿಗೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಕಾಣ್ತದೆ ಅಲ್ಲ, ಅಷ್ಟು ಬೇಕಾಗಿಲ್ಲ ಆಯಿತು ಅಲ್ಲ. ಕೆಲವರು ಅರ್ಧ ಅರ್ಧ ಮಾಡಿ ಪ್ಯಾಕನ್ನು ಬ್ಯಾಗಿನೊಳಗೆ ಹಾಕಿಕೊಂಡಿದ್ದಾರೆ. ಬೆಂಗಳೂರು ಏರ್ಪೋರ್ಟಲ್ಲಿದ್ದೇವೆ ಈಗ. ಇನ್ನೀಗ ಕೆಲವೇ ನಿಮಿಷದಲ್ಲಿ ಡೆಹ್ರಾಡೂನಿಗೆ ಫ್ಲೈಟ್ ಬರ್ತದೆ. ಈಗ ಇಲ್ಲಿಗ ಕಾಯ್ತಾ ಇದ್ದೇವೆ. ಈಗ ಬೆಂಗಳೂರಲ್ಲಿ ಇದ್ದೇವೆ, ಬೆಂಗಳೂರು ಏರ್ಪೋರ್ಟ್, ಬೆಂಗಳೂರು ಏರ್ಪೋರ್ಟ್ನಲ್ಲಿದ್ದೇವೆ.
ನಾನೇ ಬರ್ತೇನೆ.
ನೋಡಿ, ಇಂಡಿಗೋ ಏರ್ಲೈನ್ಸ್ ಅಲ್ಲಿ ಈಗ ಡೆಹ್ರಾಡೂನಿಗೆ ಹೊರಟಿದ್ದೇವೆ.
ಕರಿಬಿರಿ ಬೇಡ. ಯಾರಿಗೂ ಗೊತ್ತಿಲ್ಲ. ಅಲ್ಲ ಗೀತಕ್ಕ, ನಾನೇ ನಿಮ್ಮೊಟ್ಟಿಗೆ ಬರ್ತೇನೆ. ಸೂರ್ಯನ ಇಲ್ಲಿಗೆ ಬರೋಣ, ಅದು ಇವರಿಬ್ರು ಒಟ್ಟಿಗೆ ಆದ್ರಲ್ಲ.
ನೋಡಿ, ನಮ್ಮವರೆಲ್ಲ ಫ್ಲೈಟಲ್ಲಿ ಕೂತಿದ್ದಾರೆ ಈಗ ನೋಡಿ.
ವಿಡಿಯೋ ತಗೊಳ್ಳಿ, ಮತ್ತೊಂದು ಚಾ ಬರ್ಲಿ.
ಹಾ ನೋಡಿ ನೋಡಿ, ಇವರಿಗೊಂದು ಚಾ ಕೊಡಬೇಕಂತೆ.
ಮೂರು ಗಂಟೆಗೆ ಒಂದು ಚಾಯ.
ಬರ್ತಾ ಚಾ ಬರ್ತದೆ, ನೂರೈವತ್ತು ರೂಪಾಯಿ ಕೊಟ್ಟು ಚಾ ತಗೊಳ್ಳಿ, ಬರ್ತದೆ ಈಗ ಸ್ವಲ್ಪ ಹೊತ್ತಾಗುವ ಚಾ.
ಆಯ್ತಪ್ಪ.
ನೋಡಿ, ಮಹೇಶ್ ಭಟ್ರು ಕೂಡ ಇದ್ದಾರೆ. ನೋಡಿ, ಅವರ ಕೈ ಸ್ವಲ್ಪ ಫ್ರಾಕ್ಚರ್ ಆಗಿದೆ ನೋಡಿ. ಹಾ, ಬಾಯ್ ಬಾಯ್ ಹೇಳ್ತಿದ್ದಾರೆ ಬೆದರಕ್ಕೆ. ನೋಡಿ, ಅಕ್ಕ ಆಯಿ ಹೇಳ್ತಾ ಇದ್ದಾರೆ. ನೋಡಿ, ಈ ಈ ಅಕ್ಕ ಜೋರು ಮಾತಾಡ್ತಾರೆ. ನಾನು ಈಗ ಪರಿಚಯ ಆದ, ಆದ್ರೂ ಜೋರು ಮಾತಾಡ್ತಾ ಇದ್ದಾರೆ ಅಕ್ಕ.
ಯಾರ್ಯಾ ಯಾರು ಇದು? ಯಾರು ಇವರು? ನೀವು ಯಾರು ಗೊತ್ತಾಗ್ಲಿಲ್ಲ.
ನಾನು ನಿಮ್ಮ ಒಟ್ಟಿನವನೇ.
ನಮ್ಮೊಟ್ಟಿಗೆ ಬರುದಾ?
ಹೌದೌದು, ನಿಮ್ಮ ಒಟ್ಟಿನವನೇ.
ಸ್ವಲ್ಪ ಹೊತ್ತಿಗೆ ನೋಡಿ ಈಗ ನೀವು ಬೊಬ್ಬೆ ಕೇಳಿ.
ಅದೇ ಯಾರು ಇವರಲ್ಲ, ಅದೇ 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 ಅವರಲ್ಲಿ ಮತ್ತೆ ಮಾತಾಡಿಸ್ತೇನೆ ನಾನು, ಆಯ್ತಾ? ಹಾ, ಮತ್ತೆ ಮಾತಾಡಿಸ್ತೇನೆ, ಮತ್ತೆ ಮಾತಾಡಿಸ್ತೇನೆ, ಆಯ್ತಾ? ಹಾಯ್ ಹೇಳಿ ಒಮ್ಮೆ. ಹಾ ಹಾ ಸರಿ.
ಸರಿ.
ಡೆಹ್ರಾಡೂನ್ ಏರ್ಪೋರ್ಟ್
ನಮ್ಮ ಪ್ರಯಾಣವನ್ನು ಬೆಳೆಸ್ತೇವೆ. ಹೋಗುವಾಗ ನಮಗೆ ಗುಪ್ತಕಾಶಿ ಸಿಗ್ತದೆ. ಗುಪ್ತಕಾಶಿಯಲ್ಲಿ ನಾವು ಶಿವನ ದರ್ಶನವನ್ನು ಪಡೀಲಿಕ್ಕಿದ್ದೇವೆ. ಆ ನಂತರ ಸೀತಾಪುರದಲ್ಲಿ ಹೋಗಿ ಹಾಲ್ಟ್ ಆಗ್ತೇವೆ. ಮರುದಿವಸ ಬೆಳಿಗ್ಗೆ ಭಾರಿ ಬೇಗನೆ ಎದ್ದು ನಾವು ಕೇದಾರನ ದರ್ಶನಕ್ಕಾಗಿ ಹೋಗ್ತೇವೆ.
ನೋಡಿ, ಈಗ ಗಂಟೆ ಐದೂವರೆ ಗಂಟೆ ಬೆಳಿಗ್ಗೆ. ಈಗ ಕೇದಾರನಾಥಕ್ಕೆ ಮೇಲೆ ಹತ್ತಲು ನೋಡಿ ಇಲ್ಲಿ ಗೇಟ್ ಹತ್ರ ಕಾಯ್ತಾ ಇದ್ದಾರೆ. ನೋಡಿ ರಶ್ ನೋಡಿ ಇವತ್ತಿಂದು. ಅಂದರೆ ಮೊನ್ನೆ ದಿವಸ ಮೇಲೆ ಹತ್ತಲಿಕ್ಕೆ ಬಿಟ್ಟಿರಲಿಲ್ಲ, ಹಾಗಾಗಿ ನೋಡಿ ಈ ದಿನ ಇಷ್ಟು ರಶ್ ಇದೆ ನೋಡಿ. ಈಗ ಬೆಳಗ್ಗೆ ಐದೂವರೆ ಗಂಟೆ. ನೋಡಿ ಗೌರಿಕುಂಡದಲ್ಲಿದ್ದೇವೆ ಈಗ. ಇಲ್ಲಿವರೆಗೆ ನಾಲ್ಕು ಕಿಲೋಮೀಟರ್ ನಡ್ಕೊಂಡು ಬಂದೇವೆ ಅಷ್ಟೇ. ಎಷ್ಟು ಒಂದು ಮೂರು ಗಂಟೆಯಲ್ಲಿ ಗೌರಿಕುಂಡದಲ್ಲಿದ್ದೇವೆ. ಇಲ್ಲಿಗ ಡೋಲಿಗಾಗಿ ಕಾಯ್ತಾ ಇದ್ದೇವೆ. ಹೆಲಿಕಾಪ್ಟರ್ ಸಿಕ್ಕಿಲ್ಲ ನಮಗೆ, ಹಾಗೆ ಡೋಲಿಗಾಗಿ ಕಾಯ್ತಾ ಇದ್ದೇವೆ ನೋಡಿ.
ನಮ್ಮ ಒರೇ ಪೋತು ಬರ್ತದೆ ವಾಪಸ್ ಬರ್ತದೆ. ನಂತರ ನಿಮ್ಮೊಟ್ಟಿಗೆ ಯಾರು?
ಗ್ರೂಪ್ ಡಿಸ್ಕಸ್ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ. ಗ್ರೂಪ್ ಡಿಸ್ಕಸ್. ಡೋಲಿ ಅಲಾಟ್ ಆಗ್ತಿದೆ ನೋಡಿ ನಮಗೆ. ಒಂದು ನಲವತ್ತೈದು ಡೋಲಿ ಅಲಾಟ್ ಆಗ್ತಿದೆ. ಎಲ್ಲ ನಮ್ಮವರು ಇಲ್ಲಿದ್ದಾರೆ ನೋಡಿ. ಡೋಲಿ ಅಲಾಟ್ ಆಗ್ತಿದೆ ಅಲ್ಲಿ. ಡೋಲಿ ಡೋಲಿ ಅಲಾಟ್ ಆಗ್ತಿದೆ ನಮಗೆ ಈಗ ಕೇದಾರಕ್ಕೆ ಹೋಗ್ಲಿಕ್ಕೆ. ತಿರ್ಗ್ಯಾರ. ಪರಿಚಯ ಟಿವಿಗೆ ಸ್ವಾಗತ. ಇವತ್ತು ನಾನು ಕೇದಾರನಾಥಕ್ಕೆ ಹೋಗ್ತಾ ಇದ್ದೇನೆ. ಇದೊಂದು ವಿಡಿಯೋವನ್ನು ನಿಮಗೆ ತೋರಿಸಿದ್ದೇನೆ.
ಸುಮಾರು ಕೇದಾರನಾಥಕ್ಕೆ ಹೋಗುವಾಗ ನಾವು ಹೆಲಿಕಾಪ್ಟ್ರಲ್ಲಿ ಹೋಗೋದು ಲೆಕ್ಕ ಹಾಕಿದ್ದು, ಆದರೆ ಹೆಲಿಕಾಪ್ಟರ್ ಸ್ವಲ್ಪ ಮೋಡದ ಕಾರಣ ಅಲ್ಲಿ ಹೋಗಲಿಲ್ಲ. ಹಾಗಾಗಿ ಒಂದು ಮೂರು ಕಿಲೋಮೀಟರ್ ನಡೆದು ಅಲ್ಲಿಂದ ಈಗ ಡೋಲಿಯಲ್ಲಿ ಹೋಗ್ತಾ ಇದ್ದೇವೆ. ಹಾಗೆ ನನ್ನ ಹೆಂಡತಿ ಮತ್ತು ನಾನು ಪಯಣ ಟೂರಿಸಂ ಇವರ ವತಿಯಿಂದ ನಡೆಯುವ ಈ ಒಂದು ಹೋಗುವ ಈ ಒಂದು ಪ್ರವಾಸದಲ್ಲಿ ಬಂದಿದ್ದೇನೆ. ನನ್ನ ಹೆಂಡತಿ ಮುಂದೆ ಹೋಗಿದ್ದಾಳೆ ಬೇರೊಂದು ಡೋಲಿಯಲ್ಲಿ. ಅಂದರೆ ಎಲ್ರಿಗೂ ಒಟ್ಟಿಗೆ ಸಿಗುವುದಿಲ್ಲ ಅದು, ಒಬ್ಬೊಬ್ಬರು ಹಿಂದೆ ಹೋಗ್ತಾರೆ, ಒಬ್ಬೊಬ್ಬರು ಮುಂದೆ ಹೋಗ್ತಾರೆ. ಹಾಗೆ ನಾನೀಗ ಹಿಂದೆ ಹೋಗ್ತಿದ್ದೇನೆ. ನೋಡಿ ಇಲ್ಲಿ ಪ್ರಕೃತಿ ಹೇಗೆ ಉಂಟು ನೋಡಿ, ನಮ್ಮ ಹಿಂದೆ ಎಲ್ಲ ನೋಡಿ, ಎಲ್ಲ ಕಡೆ ಲ್ಯಾಂಡ್ ಸ್ಲೈಡ್ ಆಗಿದೆ. ಎಲ್ಲ ಕಡೆ ನೋಡಿ, ಇಲ್ಲಿ ಎಲ್ಲ ಕಡೆ ಲ್ಯಾಂಡ್ ಸ್ಲೈಡ್ ಆಗಿದೆ. ಸುಮಾರು ಅದೇ ನಾವು ಹೋಗೋದಕ್ಕಿಂತ ಮೂರು ದಿವಸದ ಮೊದಲು ಲ್ಯಾಂಡ್ ಸ್ಲೈಡ್ ಆಗಿ ನಮಗೆ ಹೋಗುವಾಗ ಸ್ವಲ್ಪ ಕಷ್ಟ ಆಯಿತು. ಬಸ್ಸೆಲ್ಲ ಸ್ವಲ್ಪ ಎಲ್ಲೆಲ್ಲಾಗಿ ಹೋದ್ದು. ಹಾಗೆ ಇವತ್ತು ನಾವು ನಿನ್ನೆ ನಿನ್ನೆ ಮೂರು ದಿವಸ ಬಂದಾಗಿತ್ತು. ಹಾಗೆ ನಿನ್ನೆ ನಿನ್ನೆ ನಂತರ ಓಪನ್ ಆಗಿದ್ದು. ಹಾಗಾಗಿ ಇವತ್ತು ಭಾರಿ ರಶ್ಶು. ಬೆಳಿಗ್ಗೆ ಸುಮಾರು ಒಂದು ನಲವತ್ತೈದು ಸಾವಿರ ಜನ ಅಲ್ಲಿ ಎಂಟ್ರೆನ್ಸಲ್ಲಿ ಇದ್ದರು. ಹಾಗಾಗಿ ಯಾರಿಗೂ ಡೋಲಿ ಸಿಗಲಿಲ್ಲ. ನಮ್ಮ ಟೂರ್ ಸಂಘಟಕರು ಎಲ್ಲಿಂದಲೂ ನಮಗೆ ಡೋಲಿಯನ್ನಾದರೂ ಮಾಡಿಕೊಟ್ಟರು. ಆದ ಕಾರಣ ನಮಗೆ ಹೋಗುವಂತಾಯಿತು. ನಾವೊಮ್ಮೆ ನಮಗೆ ಏನು ಸಿಗುವುದಿಲ್ಲ. ಕುದುರೆಯಲ್ಲಿ ಮತ್ತೆ ಸ್ವಲ್ಪ ಕಷ್ಟ. ಕುದುರೆ ಎಷ್ಟಿತ್ತು ನಾವು ನೋಡಿ, ನೀವು ಈಗ ಕುದುರೆ ನೋಡ್ತಾ ಇರ್ಬೋದು ಹಿಂದೆ. ಕುದುರೆ ಎಷ್ಟು ಸಿಗ್ತದೆ, ಆದರೆ ಕುದುರೆಯಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ, ಜಂಪ್ ಆಗೋದು ಜಾಸ್ತಿ ಅಲ್ವಾ. ಹಾಗಾಗಿ ಹಾಗೆ ಮತ್ತೆ ನಮಗೆ ಡೋಲಿ ಸಿಕ್ಕಿತು. ಈಗ ಡೋಲಿಯಲ್ಲಿ ಹೋಗ್ತಾ ಇದ್ದೇವೆ ನೋಡಿ.
ಡೋಲಿಯಲ್ಲಿ ಹೋಗ್ತಾ ಇದ್ದೇವೆ ಇದೀಗ ಕೇದಾರನಾಥಕ್ಕೆ. ಡೋಲಿಯಲ್ಲಿ ಹೋಗ್ತಾ ಇದ್ದೇವೆ ನೋಡಿ. ಇಲ್ಲೊಂದು ದೊಡ್ಡ ಫಾಲ್ಸ್ ನೋಡಿ, ಅಲ್ಲಿ ಭಾರಿ ದೊಡ್ಡ ಫಾಲ್ಸ್ ಇದೆ. ಮುಂದೆ ಗುಡ್ಡಗಳೆಲ್ಲ ಹೇಗಿದೆ ನೋಡಿ, ಸೀನರಿ ಇಲ್ಲಿ ಭಾರಿ ವಿಶೇಷ ಅಂದರೆ ಇದೆ. ಈ ಸೀನರಿಯನ್ನು ನೋಡಿಕೊಂಡು ಬರುವುದೇ ಒಂದು ವಿಶೇಷ ನೋಡಿ. ನೋಡಿ ಕಾಡು, ಎಲ್ಲ ಕಾಡು. ಈ ಉತ್ತರಾಖಂಡ ಅಂತ ಹೇಳುವುದೇ ಕಾಡು. ಗಂಗೋತ್ರಿ ಹೋಗಿದ್ದೇವೆ, ಅದು ಕೂಡ ಇದೇ ರೀತಿ. ಅಂದರೆ ಗಂಗೋತ್ರಿ ಅಷ್ಟಿಲ್ಲ, ಯಮುನೋತ್ರಿ ಮಾತ್ರ ಸ್ವಲ್ಪ ಹೀಗೆ, ಇದರಿಂದಲೂ ಸ್ವಲ್ಪ ಟಫೇ ಯಮುನೋತ್ರಿ. ಹೀಗೆ ಇದೀಗ ಕೇದಾರನಾಥಕ್ಕೆ ಹೋಗ್ತಿದ್ದೇವೆ. ಹೆಲಿಕಾಪ್ಟರ್ ಮೇಲೆ ಹೋಗ್ತಾ ಉಂಟು. ನಮಗೆ ಹೆಲಿಕಾಪ್ಟ್ರಲ್ಲಿ ಹೋಗಲಿಕ್ಕೆ ಆಗಲಿಲ್ಲ ಈ ಸಲ. ನೋಡುವ, ಹೋಗ್ತಾ ಇದ್ದೇವೆ, ಆದರೆ ಬರುವಾಗ ಹೆಲಿಕಾಪ್ಟ್ರಲ್ಲಿ ಬರ್ತೇವೆ. ಕೇದಾರನಾಥಕ್ಕೆ ಮೇಲೆ ಹೋಗಿ ಇವತ್ತಲ್ಲಿ ಹಾಲ್ಟಾಗಿ ನಾಳೆ ಬೆಳಿಗ್ಗೆ ಅಲ್ಲಿಂದ ಹೆಲಿಕಾಪ್ಟರ್ ಸಿಕ್ಕಿದರೆ ಬರ್ತೇವೆ ಅದರಲ್ಲಿ. ನೋಡಿ ಇದೊಂದು ಕಲ್ಲು ಬಿದ್ದು ನಿನ್ನೆ ಹೆಚ್ಚು ನಿನ್ನೆ ಬಿದ್ದಾಗಿರ್ಬೋದು ನೋಡಿ. ನೋಡಿ ಈ ಮಾಡೆಲ್ಲ ಮಾಡೆಲ್ಲ ನೋಡ್ತಿರ್ಬೋದು. ಇದೀಗ ದಾರಿಯಲ್ಲಿ ಹೋಗ್ತದೆ, ಹೆಚ್ಚು ನಿನ್ನೆ ಬಿದ್ದದ್ದು. ನೋಡಿ ಇಲ್ಲೆಲ್ಲ ಲ್ಯಾಂಡ್ ಸ್ಲೈಡ್ ಆಗಿದೆ ನೋಡಿ. ನೋಡಿ ಎಲ್ಲ ಲ್ಯಾಂಡ್ ಸ್ಲೈಡ್ ಆಗಿ ಎಲ್ಲ ಬಿದ್ದಿದೆ ಕಟ್ಟಡಗಳು, ಏನು ಗ್ಯಾಪ್ ಇಲ್ಲ ನೋಡಿ. ಈಗ ರಿಪೇರಿ ಮಾಡ್ತಾ ಇದ್ದಾರೆ ಅಷ್ಟೇ ನೋಡಿ. ಲ್ಯಾಂಡ್ ಸ್ಲೈಡ್ ಆದ್ದು ಇದೆಲ್ಲ.
ನೋಡಿ, ಇದು ಬುಟ್ಟಿಯಲ್ಲಿ ಹೊತ್ಕೊಂಡು ಬರೋದು ನೋಡಿ. ನೋಡಿ ಬುಟ್ಟಿಯಲ್ಲಿ ಹೊತ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ಡೋಲಿ ಅವರೆಲ್ಲ ಬಸ್ಕೆಟ್ನವರೆಲ್ಲ ಚಾಟಿಗೆ ನಿಲ್ಸಿದ್ದಾರೆ ನೋಡಿ. ಅಲ್ಲ, ಅದು ಸುಮಾರೊಂದು ತಗೊಳ್ಳಿ. ಮೈಯರ್ ಮೈಯರ್ ಬರ್ತಿದ್ದಾರೆ, ಮೈಯರ್ ಬರ್ತಿದ್ದಾರೆ. ಮೈಯರೇ ಒಮ್ಮೆ ಈಚೆ ನೋಡಿ ನೋಡ, ಮೈಯರ್ ಬರ್ತಿದ್ದಾರೆ ನೋಡಿ. ಹಾ, ಇಲ್ಲೊಂದು ಸ್ಟಾಪ್ ಕೊಡ್ತಾ ಇದ್ದಾರೆ. ಲಲಿತಕ್ಕನವರು ನೋಡಿ ಊಟದ ರೆಸ್ಟಲ್ಲಿ ಇದ್ದಾರೆ ನೋಡಿ, ಎಷ್ಟು ಚಂದ ಕೂತಿದ್ದಾರೆ ನೋಡಿ ಲಲಿತಕ್ಕನವರು ನೋಡಿ. ಇದವರ ಡೋಲಿಯ ಡ್ರೈವರ್ಗಳು ನೋಡಿ, ಇವರು ಡೋಲಿಯ ಡ್ರೈವರ್ಗಳು ನೋಡಿ. ನಮ್ಮವರೆಲ್ಲ ಈಗ ಇಲ್ಲಿ ಊಟಕ್ಕೆ ಊಟದ ರೆಸ್ಟಲ್ಲಿದ್ದಾರೆ ನೋಡಿ. ಊಟದ ರೆಸ್ಟಲ್ಲಿ ನೋಡಿ ಅವರನ್ನು ಡ್ರೈವರ್ಗಳನ್ನು ಇಳಿಸಿ ಇಲ್ಲಿ ನೋಡಿ, ಇಲ್ಲೇ ಎಲ್ಲ ಇದ್ದಾರೆ ನೋಡಿ.
ಹೌದೌದು ಹೌದು, ಎಲ್ಲ ಅವರಿಗೆ ಒಂದು ವ್ಯವಸ್ಥೆ ಆಗ್ಬೇಕಲ್ಲ, ಪಾಪ ಅವರು ಸಹ ಕೆಲಸ ಮಾಡ್ತಾ ಇದ್ದಾರೆ, ಹೊಟ್ಟೆ ಹಸಿವು ಯಾರನ್ನು ಕೇಳುವುದಿಲ್ಲಲ್ಲ.
ಹೌದು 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 ನೋಡಿ
ಹಾ, ಹಾಗೆ ನಾವು ಬಾ ಬಾಳೆಹಣ್ಣು, ಆ್ಯಪಲು ಹೀಗೆ ಎಲ್ಲ ತಿಂದು ನಾವು ಹೊಟ್ಟೆ ಕಾಲಹರಣ ಮಾಡ್ತಾ ಇದ್ದೇವೆ, ನಮಗೆ ತಿನ್ಲಿಕ್ಕೆ ಆಗ್ತಾ ಇಲ್ಲ.
ಹೇಗೆ ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಮಾಡ್ತಾರಲ್ಲ, ಒಳ್ಳೆ ಕರ್ಕೊಂಡು ಹೋಗ್ತಾರಲ್ಲ.
ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾಡ್ತಾರಪ್ಪ, ಪಾಪ ಅವರು ಕೆಲಸ ಮಾಡ್ತಾ ಇದ್ದಾರಲ್ಲ. ಹೌದಪ್ಪ, ಹೌದು ಹೌದು, ಶ್ರಮಜೀವಿಗಳು,
ಹಾಂ ಹಾಂ ಹೌದೌದು.
ನಾನು ದುಡ್ಡು ಕೊಡ್ಲಿಕ್ಕೆ ನಿಂತಿದ್ದೇನೆ ಅವರಿಗೆ.
ಹಾಂ, ಅಲ್ಲಿ ಅಲ್ಲೊಂದು ಅಕ್ಕ ಸ್ವಲ್ಪ ಚರ್ಚೆ ಮಾಡ್ತಾ ಇದ್ದಾರೆ ಅವರು.
ಒಳ್ಳೆ ಶ್ರಮಜೀವಿಗಳು.
ನಾನ್ನೂರು ಹೇಳಿದ್ದಂತೆ ಈಗ ಐನೂರು ಹೇಳ್ತಾ ಇದ್ದಾರೆ ಅಂತೆ.
ತುಮ್ ಲೋಗ್.
ಜೋಗಿಲೆ ಫೋರ್ ಹಂಡ್ರೆಡ್ ಕೊಡಿ, ರಿಟರ್ನ್ ಕರೋ, ರಿಟರ್ನ್ ಕರೋ.
ಏ ಆಪ್ಕಾ ಆಪ್ಕಾ ಗಾಡಿ ಏನಾ?
ಏ ಆಪ್ ಮೇರೆ ಗಾಡಿಯ ಬೈಟಿ.
ಬೈಟಿ ಬೈಟಿ ಹಾಂ
ಆಯ್ತಾ ಆಯ್ತಾ ಬೈತಾ
ಬೈಟಿ ಬೈಟಿ.
ಯಾಕ ನಮ್ದು ಮತ್ತೆ ಇವ್ರದ್ದೊಂದು ಫೋಟೋ ತೆಗೀರಿ, ಇವ್ರದ್ದು ಮತ್ತೆ ನಂದು.
ಹ್ಞೂ ಡೋಲಿ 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 ಆಪ್ಕಾ ಡೋಲಿ ನೈ ಇಧರ್? ಹಾಂ ಡೋಲಿ ನೈ, ಡೋಲಿ ಕಿದ್ದಾರೆ?
ನಿಮ್ಮ ಹಿಂದೆ ಕುದುರೆ ಉಂಟು, ಜಾಗ್ರತೆ. ಬರ್ಲಿಲ್ಲ ಅಲ್ಲ ಅಕ್ಕ ಇಲ್ಲಿ. ಹೌದು, ಅದೇ ನಾನು ಸಹ ಕಚ್ಚುದಿಲ್ಲ, ತಾಡುದು ಮಾತ್ರ.
ಇಲ್ಲ ನೋಡಿ, ಇಲ್ಲ ನೋಡಿ, ಬ್ಯಾಗ್ ಮಾಡ್ತಿದ್ದಾರೆ. ಹಾಂ, ನಿಮ್ಮದು ಉಂಟು, ನಿಮ್ಮದು.
ಸರಿ ಮಾಡಿ.
ಮೈಯಾರೆಲ್ಲ ನಿಂತಿದ್ದಾರೆ ನೋಡಿ ಇಲ್ಲಿ ನೋಡಿ. ಅಕ್ಕ ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ. ನೋಡಿ ಮೇಲಿಂದ ಫಾಲ್ಸ್ ಅಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ ನೋಡಿ. ಲ್ಯಾಂಡ್ ಸ್ಲೈಡ್ ಆಗಿ ಯಾವಾಗ ನಿನ್ನೆ ಮೊನ್ನೆ ಆದಂತ ಕಾಣ್ತದೆ ಸ್ಲೈಡ್. ಹಾಂ, ಈಗಳಿ ಈಗಳಿ
ಆ, ಮಾಡ್ತಾರೆ ಮಾಡ್ತಾರೆ ಅದು.
ಎಷ್ಟು ಕೊಟ್ರಿ?
ನೋಡಿ, ಇದೆಲ್ಲ ಲ್ಯಾಂಡ್ ಸ್ಲೈಡ್ ಆದ ನೋಡಿ. ಅಲ್ಲಿ ಇಲ್ಲಿ ಹೋಗಿ ನೋಡಿ.
ಇಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಅದು ನೋಡಿ, ಯಾವಾಗಲೂ ಇತ್ತೀಚೆಗೆ ಅದು ನೋಡಿ. ಹಳೆ ಮಾರ್ಗ ಹಳೆ ಮಾರ್ಗ ಇಲ್ಲೇ ಇತ್ತು ನೋಡಿ, ನೋಡಿ ಇಲ್ಲೇ ಇತ್ತು. ಇಲ್ಲೇ ರಿಪೇರಿ ಮಾಡ್ತಾ ಇದ್ದಾರೆ. ಇಲ್ಲೇ ಹೊಸ ದಾರಿ ಮೇಲೆ ಹತ್ತುವುದು ಮಾಡಿದ್ದಾರೆ. ಬರೀ ಕಷ್ಟ ಆಗಿದೆ ಮಾತ್ರ, ಇಲ್ಲಿಯವರಿಗೆ ಬರೀ ಕಷ್ಟ ಆಗ್ತಾ ಉಂಟು ಬರಲಿಕ್ಕೆ. ನೋಡಿ ಎಷ್ಟು ಸ್ಟೀಪ್ ಆಗಿದೆ ನೋಡಿ. ಇಲ್ಲಿ ಹೊಸ ದಾರಿ ಮಾಡಿಕೊಟ್ಟದ್ದು ನೋಡಿ, ಮೇಲಿಂದ ಹತ್ತಿ ಕೆಳಗಿಂದ ಇಳಿಲಿಕ್ಕೆ. ನೋಡಿ ದಾರಿ ನೋಡಿ, ಎಂಥ ಕಷ್ಟದ ದಾರಿ ನೋಡಿ. ಇದು ಲ್ಯಾಂಡ್ ಸ್ಲೈಡ್ ಅದ್ದಲ್ಲಿ ನೋಡಿ. ಇಲ್ಲಿ ಇಷ್ಟೇ ಆಗಲೇ ಇರುದು ನೋಡಿ ದಾರಿ. ಇದರಲ್ಲಿ ಕುದುರೆ ಹಾಕಬೇಕು, ಜನಗಳಿಗೆ ಹಾಕಬೇಕು, ಡೋಲಿಗೆ ಹಾಕಬೇಕು. ಪಕ್ಕದಲ್ಲಿ ಒಂದು ಜಲಪಾತನೂ ಇದೆ. ಪಕ್ಕದಲ್ಲಿ ಒಂದು ಜಲಪಾತ ನೋಡಿ. ನೋಡಿ ನೋಡಿ ರಮಣೀಯ ದೃಶ್ಯಗಳು, ರಮಣೀಯ ದೃಶ್ಯಗಳು ನೋಡಿ. ಕಾಡು, ಹೊಳೆ, ನೀರು. ಈ ಉತ್ತರಾಖಂಡ ಅಂತ ಹೇಳುವುದೇ ಒಂದು ದೇವಭೂಮಿ, ಅದಕ್ಕೆ ಹೆಸರು ಕೂಡ ದೇವಭೂಮಿ ಅಂತೆ. ಹಾಗೆ ಇದೊಂದು ಭಾರಿ ಒಂದು ಪ್ರಕೃತಿ ನಿರ್ಮಿತವಾದ ಒಂದು ಬೆಟ್ಟ ಗುಡ್ಡಗಳ ಹೊಳೆ ನದಿಗಳಿಂದ ಕೂಡಿಕೊಂಡು ಬಂದಂತಹ ಒಂದು ರಮಣೀಯ ಪ್ರದೇಶವಾಗಿದೆ ಈ ಉತ್ತರಾಖಂಡಿನ ಕೇದಾರ್ನಾಥ್. ಹಾಗೆ ಎಲ್ಲ ಚಾರಧಾಮಗಳು ನೋಡಿ. ಚಾರ್ಧಾಮಲ್ಲಿ ಪ್ರಾಮುಖ್ಯವಾದ್ದು ಬದ್ರಿನಾಥ್, ಕೇದಾರ್ನಾಥ್, ಗಂಗೋತ್ರಿ, ಯಮುನೋತ್ರಿ. ಹಾಗೇನೆ ಇಲ್ಲಿ ನೋಡಿ, ಈಗ ನೋಡಿ ಲ್ಯಾಂಡ್ ಸ್ಲೈಡ್ ಆಗಿದೆ ನೋಡಿ, ವಿಪರೀತ ಲ್ಯಾಂಡ್ ಸ್ಲೈಡ್ ಆಗಿದೆ ಇಲ್ಲಿ. ಅಲ್ಲಿ ಮೇಲೆ ಗುಡ್ಡೆಯ ಮೇಲೆ ಐಸ್ ಕೂಡ ರೆಡಿ ಆಗ್ತಾ ಇದೆ ನೋಡಿ ಗುಡ್ಡೆ ಮೇಲೆ. ಇದು ನೋಡಿ ನಮ್ಮ ಡೋಲಿಯ ಡ್ರೈವರ್ಗಳು, ಡ್ರೈವರ್ ಡೋಲಿಯ ಡ್ರೈವರ್ಗಳು ನೋಡಿ ಇವರು. ನೋಡಿ, ಏ ಬಡ ಡ್ರೈವರ್ ಹೇ ಹಮಾರ ಡೋಲಿಗೆ. ನೋಡಿ, ಮೇಲಿಂದ ಒಂದು ದೊಡ್ಡ ಕಲ್ಲು ಬಂದು ಬಿದ್ದಿದೆ ನೋಡಿ, ನೋಡಿ ರೋಡಿಗೆ ಬಿದ್ದದ್ದು ಇದು. ಡೇಂಜರ್ ಪ್ಲೇಸ್ ನೋಡಿ ಇದೆಲ್ಲ. ನಮಗೆ ಡೋಲಿಯಲ್ಲಿ ಕೂತ್ಕೊಳ್ಳಿಕ್ಕೆ ಭಾರಿ ಹೆದರಿಕೆ ಆಗ್ತಾ ಇದ್ದಾರೆ. ಅದಕ್ಕೆ ಇವರು ಹೇಗೆ ಹೊತ್ತುಕೊಂಡು ಹೋಗ್ತಾರ ದೇವರಿಗೆ ಗೊತ್ತು. ನಾಲ್ಕು ಜನ ಸೇರಿ ಹೊತ್ತುಕೊಂಡು ಹೋಗ್ತಾರೆ. ದಾರಿಯಲ್ಲಿ ಸುತ್ತ ನೋಡಿ ನಮಗೆ ಬೇಕಾದ ತಿಂಡಿ ಚಹಾ ಕಾಫಿ ಎಲ್ಲ ಸಿಗ್ತದೆ. ಅಲ್ಲಲ್ಲಿ ನಿಲ್ಲಿಸಿ ತಿನ್ನುವುದು, ಸ್ವಲ್ಪ ಹೊತ್ತು ಹೊರ್ತಾರೆ, ಮತ್ತೆ ಇರ್ತಾರೆ. ಹಾಗೆ ಅವರ ಖರ್ಚನ್ನು ಕೂಡ ನಾವು ನೋಡಬೇಕಾಗ್ತದೆ. ಡೋಲಿಯ ಚಾರ್ಜ್ ಪ್ಲಸ್ ಅವರ ಖರ್ಚು. ಸುಮಾರು ಹನ್ನೆರಡು ಗಂಟೆ ಕೆಳಗಿಂದ ಹೊರಟಿದ್ದೇವೆ, ಮೇಲೆ ಎಷ್ಟು ಗಂಟೆಗೆ ಎತ್ತ ನೋಡಬೇಕಷ್ಟೇ ಈಗ. ಬೆಟ್ಟದಲ್ಲಿ ನೋಡಿ ಸ್ನೋ ಫಾಲ್ಸ್, ಅದು ಬೆಟ್ಟ ತುದಿಯಲ್ಲಿ ಸ್ನೋ ಫಾಲ್ಸ್ ಹೇಗೆ ಕಾಣ್ತೆ ನೋಡಿ. ಇನ್ನೀಗೊಂದು ಆರು ಕಿಲೋಮೀಟರ್ ದೂರದಲ್ಲಿದ್ದೇವೆ ನಾವು. ಈಗ ಟೋಟಲ್ ಬೆಟ್ಟದ ಬುಡದಿಂದ ಇಲ್ಲಿಗೆ ಮೊದಲು ಹದಿನಾರು ಇತ್ತಂತೆ, ಈಗ ಹತ್ತೊಂಬತ್ತು ಇಪ್ಪತ್ತೇನಾಗಿದೆ ಅಂತೆ. ಅವತ್ತು ಲ್ಯಾಂಡ್ ಸ್ಲೈಡ್ ಆದ ಮೇಲೆ ಕಮ್ಮಿ ಆಯ್ತಲ್ಲ ನೋಡಿ. ಬೆಟ್ಟದ ಮೇಲೆ ಸ್ನೋ ಫಾಲ್ಸ್.
ಇಲ್ಲಿ ಸ್ನೋ ಫಾಲ್ಸ್ ಅಲ್ಲಿ ಬೀಳ್ತಾ ಇದೆ ನೋಡಿ. ನೋಡಿ ಗುಡ್ಡ ಹೇಗೆ ಆಗಿದೆ ನೋಡಿ. ಇಡೀ ಬೆಟ್ಟ ಬೆಟ್ಟವನ್ನೆಲ್ಲ ಆವರಿಸಿಕೊಂಡಿದೆ, ಬೆಟ್ಟವನ್ನೆಲ್ಲ ಆವರಿಸಿಕೊಂಡಿದೆ ನೋಡಿ. ಹಾಂ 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 ಎಸ್ ಎಸ್ ಬೆಟ್ಟ ಬೆಟ್ಟವನ್ನೆಲ್ಲ ಆವರಿಸಿಕೊಂಡಿದೆ ನೋಡಿ. ಎಸ್ ಐಸ್ ನೋಡಿ, ಬೆಳದಿಂಗಳ ಹಾಲು ನೋಡಿ ಗುಡ್ಡದಲ್ಲಿ. ಅಲ್ಲಿ ಈಗ ಈಗಾಗಲೇ ಮಳೆ ಬರ್ತಾ ಇತ್ತು, ಈಗ ಬಿಸಿಲು ಬಂದಿದೆ. ಹಾಗಾಗಿ ನೋಡಿ ಅಲ್ಲಿ ಬಿಸಿಲಿದ್ದ ಕಾರಣ ಆ ಗುಡ್ಡೆ ಸ್ವಲ್ಪ ಒಂದು ಹಾಲಿನ ನೊರೆ ತುಂಬಿದ ಹಾಗೆ ಆಗಿದೆ ನೋಡಿ, ಅದು ಸ್ನೋ ಫಾಲ್ಸ್. ನೋಡಿ ಬೆಳಿಗ್ಗೆ ನಾಲ್ಕೂವರೆ ಗಂಟೆಗೆ ಬಂದು ಇಲ್ಲಿ ಕ್ಯೂ ಅಲ್ಲಿ ನಿಂತಿದೆ. ಅಂದರೆ ನಮ್ಮವರಿಗೆ ಕೆಲವರಿಗೆಲ್ಲ ನಿನ್ನೆ ದರ್ಶನ ಆಗಿದೆ. ಅಂದರೆ ನನ್ನ ಡೋಲಿಯವರು ಸ್ವಲ್ಪ ಸ್ಲೋ ಆದ ಕಾರಣ ನನಗೆ ದರ್ಶನ ಆಗಲಿಲ್ಲ. ಹಾಗೆ ಇವತ್ತು ಬೆಳಿಗ್ಗೆ ಬಂದಿದ್ದೇವೆ ದರ್ಶನಕ್ಕೆ. ನೋಡಿ ದರ್ಶನಕ್ಕೆ ಬಂದಿದ್ದೇವೆ ನೋಡಿ, ಎಲ್ಲ ಕ್ಯೂ ಅಲ್ಲಿ ನಿಂತಿದ್ದೇವೆ ನಿನ್ನೆ ದರ್ಶನ ಆಗದವರು. ನಾಲ್ಕೂವರೆಗೆ ಕ್ಯೂ ಅಲ್ಲಿ ನಿಂತವರಿಗೆ ಈಗ ದರ್ಶನ ಆಯಿತು. ಈಗ ದೇವಸ್ಥಾನದ ಹೊರಗಿನ ಒಂದು ವ್ಯೂ ಅನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ದೇವಸ್ಥಾನದ ಒಳಗೆ ಕ್ಯಾಮರಾ ತಗೊಂಡು ಹೋಗೋ ಇಲ್ಲ, ಹಾಗಾಗಿ ಹೊರಗಿಂದಲೇ ತೋರಿಸ್ತಾ ಇದ್ದೇನೆ. ಇದು ಕೇದಾರನಾಥ ದೇವಸ್ಥಾನ. ಗುಡ್ಡೆಯ ತಪ್ಪಲಲ್ಲಿ ಇರುವ ಕೇದಾರನಾಥ ದೇವಸ್ಥಾನ. ಇದು ಭೀಮನು ಶಿವನನ್ನು ಓಡಿಸಿಕೊಂಡು ಬರುವಾಗ ಶಿವ ನೆಲದಲ್ಲಿ ಮಾಯವಾಗಲು ನಂದಿಯ ರೂಪದಲ್ಲಿ ಬಂದು ಕೆಳಗೆ ಹೋಗ್ತಾ ಇರುವಾಗ ಭೀಮ ಅದರ ಭುಜವನ್ನು ಹಿಡಿದು ಎಳೆದು ನಿಲ್ಲಿಸ್ತಾನೆ. ಆ ಭುಜವನ್ನೇ ಇಲ್ಲಿ ಶಿವಲಿಂಗವಾಗಿ ಈಗ ಪೂಜೆ ಮಾಡ್ತಾ ಇದ್ದೇವೆ.